ಹಾಯ್, ನಮಸ್ತೆ, welcome back my YouTube channel. ಇವತ್ತು ನಿಮಗೆ ತೋರ್ಸಕ್ ಹೊಂಟಿರೋದು ಏನಂತ ಅಂದ್ರೆ, ಮಾಮೂಲಿ ನಮ್ದೇನಿರುತ್ತೆ ಡೈಲಿ ಲಾಗ್ಸ್, ಅದ್ರಲ್ಲಿ ಏನೇನಾಗುತ್ತೆ ಏನೇನ್ ಬಿಡುತ್ತೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ನಿಮಗೆ ತೋರ್ಸ್ಕೊಡಕ್ ಟ್ರೈ ಮಾಡ್ತೀನಿ. ಬನ್ನಿ ವಾಚ್ ಮಾಡೋಣ. ಬನ್ನಿ ತೋರಿಸಿ ನಿಮಗೆ ಏನೇನಾಗುತ್ತೆ ಏನೇನ್ ಬಿಡುತ್ತೆ ಅಂತ. ಎಲ್ಲ ಆಲ್ಮೋಸ್ಟ್ ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಅವ್ರನ್ನು ತೋರಿಸ್ತೀನಿ. ಇದೆಲ್ಲ ನಾವು ಮಷಿನ್ ಮಾಡೋ ಕೆಲಸ, ವರ್ಕರ್ಸ್ ಏನ್ ನಾವೆಲ್ಲ ಕೆಲಸ ಮಾಡ್ತೀವಲ್ಲ ಆ ಜಾಗ ಇದು. ಎಲ್ಲ ಪೂಜೆ ಎಲ್ಲ ನಡೀತಾ ಇದೆ, ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ. ಅವ್ರು ಊಟ ಮುಗಿಸ್ಕೊಂಡ್ ಬಂದ್ಮೇಲೆ ಎಲ್ಲರನ್ನು ತೋರಿಸ್ತೀನಿ ನಿಮಗೆ. ಅವ್ರ ಏನೇನ್ ಹೇಳ್ತಾರೆ ಏನೇನ್ ಬಿಡ್ತಾರೆ ಅಂತ ಎಲ್ಲ ತೋರಿಸ್ತೀನಿ. ನಮ್ ಕಂಪ್ನಿಯಲ್ಲಿ ಯಾವ ತರ ಮಾಡಿದಾರೆ ಅಂತ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಡೆಕೋರೇಷನ್ ಮುಗ್ದಿದೆ, ಪೂಜೆ ಆಗಿಲ್ಲ, ಬಟ್ ಎಲ್ಲರೂ ಊಟಕ್ಕೆ ಹೋಗಿದಾರೆ. ಆಮೇಲೆ ಪೂಜೆ ಮಾಡೋಣ ಅಂತ ಕಾಯ್ತಾ ಇದಾರ. ನೆಕ್ಸ್ಟ್ ಆಮೇಲೆ ತೋರಿಸ್ತೀನಿ ನಿಮಗೆ ಏನೇನ್ ಮಾಡ್ತಾರೆ ಏನೇನ್ ಬಿಡ್ತಾರೆ ಅಂತ. ನಾನು ಇವಾಗ ಊಟ ಮಾಡ್ಕೊಂಬರಕ್ ಹೋಗ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಮುಂದ್ಗಡೆ ಹ್ಯಾಂಡ್ ವಾಶ್ ಮಾಡ್ತಾ ಇದಾರೆ. ನಾನು ಇವಾಗ ಪಂಚ್ ಮಾಡ್ಬೇಕು. ಪಂಚ್ ಮಾಡಿದ್ರೆ ಮಾತ್ರ ಕೂಪನ್ ಬರುತ್ತೆ ನಮಗೆ. ಪಂಚ್ ಮಾಡಿದ್ರೆ ಮಾತ್ರ ಕೂಪನ್ ಬರುತ್ತೆ, ಇಲ್ಲಾಂದ್ರೆ ಕೂಪನ್ ಕೊಡಲ್ಲ, ಮತ್ತೆ ಊಟನೂ ಕೊಡಲ್ಲ ನಮಗೆ. ನೋಡಿ, ಇಷ್ಟೊಂದು ಐಟಮ್ಸ್ ಇದಾವೆ ನಿಮಗೆ ಕೂಡ. ನೋಡಿ, ಐಟಮ್ಸ್ ಇಷ್ಟಾಗನಿದಾವು. ಇದ್ ತಿನ್ಬಿಟ್ಟು ಪೂಜೆ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಸ್ವೀಟ್ ಇಸ್ಕೊಂಡ್ಬಿಟ್ಟು ಉರುವಾದು. ಬಟ್ ಇಲ್ಲಿ ಏನೇನಾಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಏನಾ, ಫಸ್ಟ್ ಊಟ ಮಾಡ್ತೀನಿ. ಅಲ್ಲಣ್ಣ, ನಾನು ಹೇಳೇ ಹೇಳಿನಿ, ನೀರ್ ಹಾಕೊಂಡ್ ಕುಡಿಯಪ್ಪ, ನೀರ್ ಹಾಕೊಂಡ್ ಕುಡಿಯಪ್ಪ. ಇಲ್ಲ, ನಾನು ನಾನೇ ಹೊಡಿತೀನಿ ಅಂತ ಹೇಳ್ತಾನೆ.
ಅದಕ್ಕೆ ಬರೀ
ಅರ್ಥ ಬಿಟ್ಟು ಬಂದ್ರೆ ಕೂಪನು. ಹೌದಿಲ್ಲ? ಹೌದಾ ಇಲ್ಲ?
ನಾವು ಮಾಡಕ್ ಸುಮ್ ಕುಂದ್ರು.
ಯಾಕ
ದಿನಾ ಗಡ್ಡಿ ಚಲೋ ಅದ.
ಹೊಡಿತಿ?
ನೋಡ.
ಯಾಕಂದ್ರೆ
ಏ ಅಣ್ಣ.
ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಏ ಅಣ್ಣ.
ಬಸಣ ಹೇಳಣ,
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಹೇಳ ಹಂಗ ಹೇಳ. ರಾಡ ಹೇಳಿದ್ರೆ ಇಂಗ್ಲಿಷ್ ಕೇಳಿದ್ರೆ ಮಾತಾಡ್. ನೀನು ಎಂತ ಇಂಗ್ಲಿಷ್ ಮಾತಾಡ್ತೀನಿ ಮಾತಾಡ್, ನಾನು ನೋಡ್ತೀನಿ. ಮಾತಾಡ್ ನೋಡ.
I will no talk in English.
I will not again.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಅಣ್ಣ, ಬಾರಿ ಐತೆ. ಕೊಕ್ಕೋನೆಲ್ಲ ಬಿಟ್ಟು ಬಂದ್ಬಿಟ್ಟು ತಿಂದೆ.
ನಾನು ಅಂದೆ ಅಣ್ಣ, ಎಲ್ಲಿ ನೆನ್ಸ್ಕೊಂಡೆ ಹೇಳು, ಎಲ್ಲಿ ನೆನ್ಸ್ಕೊಂಡ ಹೇಳು.
ಅಲ್ಲ, ಇದ್ರ ಕಡೆ ಬೇಕರಿ ಕಡೆ ಬಂದು ಕರ್ಕೊಂಡ್ಬಂದ್ರು ಅಂದ್ರೆ.
ಆ ನಾವ ನಾವ್ ಬಂದಿದ್ವಿ, ನೀವ್ ಬಂದಿದ್ವಿ.
Per day production loss is thousand two hundred. No quality checking. ಮಾಡ್ತಾನ ಮಾಡ. No telling, no rejection. Immediately confirm to the injection. My name name in this injection.
Famous ಇವ್ರು ನಮ್ ಕಂಪ್ನಿಯಲ್ಲಿ. ಎಲ್ಲರಿಗೆ ಇವ್ರು ನಮ್ಮ ಹೆಸರು ಗೊತ್ತೈತಿಲ್ಲ ಗೊತ್ತಿಲ್ಲ ಕಂಪ್ನಿಯಲ್ಲಿ, ಇವ್ರ ಹೆಸರು ಮಾತ್ರ ಫುಲ್ ಗೊತ್ತು ಎಲ್ಲ. ಅದಕ್ಕೆ ಅರ್ಗುಡ್ಕ ಹೋಗ್ಬೇಡಲ್ಲಿ ನೀನ್, ಅದ ಅರ್ಗುಡ್ಕಾಗಿ ನೀ ಅದಕ್ಕೆ ಊಟ ಹೋಗಂಗಿಲ್ಲ ಅದ.
And
ಇವನ ಹೆಸರು ಸಿದ್ದಣ್ಣ ಅಂತ.
ಇಷ್ಟು ಜನ ನಮ್ ಲೈನ್ ಕೆಲಸ ಮಾಡ್ತಾರ.
ಪ್ರೊಡಕ್ಷನ್ ಸಾವಿರದ ನೂರ ಐವತ್ತು.
ಇನ್ನೂರ್ ಇನ್ನೂರ್ ಹೊಡೀರಿ, ಮನೆಗೆ ಹೋಗ್ಬಿಡಿ.
ನಮ್ ಲೈನ್ ಇದು.
ಇಷ್ಟು ಜನ ನಮ್ ಲೈನ್ ಅಲ್ಲಿ ಕೆಲಸ ಮಾಡ್ತಾರ ಅಂದ್ರೆ ನಮ್ ನಮ್ ಲೈನ್ ಇನ್ಚಾರ್ಜ್ ಅವರು.
ಹಾಯ್ ಫ್ರೆಂಡ್ಸ್, ನಮ್ ಸಿದ್ದು ಇವ, ನಮ್ ಸಿದ್ದು ನೋಡಿ ಎಲ್ಲ ಮಾಡ್ತಾನ.
ಅದೊಂದ್ ತೆಗಿ ಪತ್ತಂದಾಗ.
ನಮ್ಮ ಹಳೆಯ, ನಮ್ಮ ಹಾವೇರಿ ಎಳೆಯವ.
ಚಂದ ಕಾಣತನ. ನೋಡ್ಬಪ್ಪ.
ನನ್ನ ಹೆಸರು.
ಏ, ನಮ್ ತಮ್ಮ ಅಪ್ಪುರಾಜ್, ಬಳ್ಳಾರಿ ಹುಡುಗ. ಆಮೇಲೆ ಮಾತಾಡ್ತೀನಿ, ಏನೇನ್ ಬೇಕು ಏನೇನ್ ಬೇಕೆಲ್ಲ.
ಎಲ್ಲ ಏನ್ ಬೇಕು ಎಲ್ಲ ಕೇಳ್ಕೊಂಡು ಬಂದು ಬಂದಿತ್ತು.
ಇವರೆಲ್ಲ ನಮ್ ಲೈನ್ ಇನ್ಚಾರ್ಜ್ಗಳು ಇವರು. ಪರ್ಮನೆಂಟ್ ಆಗಿದ್ರು ಗಾಯ್ಸ್, ಒಂದೊಂದ್ ಲಕ್ಷ ಸ್ಯಾಲ್ರಿ ತಗೊಂತಾರೆ, ನಾವೇನು ಮಾಡಕ್ಕಾಗಲ್ಲ. ಮೈ ಕಾಣಾಗತ್ತು. ಅವ್ನ್ ಕೈ ಕೊಡು ಚೇತು. ನಮ್ ಲೈನ್ ಹುಡುಗರು ಎಲ್ಲಾರು ಫೋಟೋ ಶೂಟ್ ಮಾಡಿಸ್ತವ್ರ ಎಲ್ಲಾರು. ನೀನೊಬ್ಬನ ಹೋಗ, ನೀನೊಬ್ಬ ಬಾಕಿ ಇದ್ದೆ ಹೋಗ, ಮಂಗಕ್ಕುಲಿ ಹೋಗ ನಿಂದ್ಯ.
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಯಾರು?
ಕೇರಳ, ಕೇರಳ ಭಾಷೆ.
ಅಂಜನೆ ಅಂಜನೆ ಅಂಜನೆ.
ಅಂಜನಿ ಪುತ್ರವನು ಬಡಿಸ್ತಾನ.
ಪೂಜಾರಿ ಪಾವ.
ಇನ್ಚಾರ್ಜ್ ಹಾಗೆ ಎಚ್ ಆರ್ಸ್ ಹಾಗೆ ಸ್ಟಾಫ್ಸ್ಗಳು ಎಲ್ಲರೂ ಇದ್ದಾರೆ, ಎಂಪ್ಲಾಯೀಸ್ಗಳು. ಬಟ್ ಇವರು ನಮ್ಮ ಕೇಳಲಿ.
ನನಗೆ ಯಾಕೋ ಡೌಟ್ ಆಗ್ತಾ ಇದೆ. ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಹಾಯ್ ಮಾಡಿ, ಹಾಯ್.
ಯೂಟ್ಯೂಬರ್ ರವಿ ಮನೆ ಸರ್ಕಾರ ಸಿದ್ದು ಕನ್ನಡಿಗ.
ಬಂದ್ ನಿಂಗ್ ಲಟ್ ಅನ್ಸ್ತಾನ.
ನನಗೆ ಯಾಕೋ ಡೌಟ್ ಆಗ್ತಾ ಇದೆ. ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಹೇಳ್ಬೇಕಣ್ಣ, ಯಾಕಂತಂದ್ರ ಉಪನ್ ಬಿಟ್ಟು ಬಂದಂಗ ಗಾಡಿ ಕೀ ಕೂಡ ಅಂದ್ಬಿಟ್ಟು ಒಂದೇ ಮಾತಿ ಕೊಟ್ಟ. ಈಗ ರೂಮಿಗೆ ಹೋಗ್ಬಿಟ್ಟು ಗಾಡಿ ಕೀ ತರ್ಬೇಕು. ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದೈತಿ. ಇಲ್ಲಿ ಕೂಡ ಈಗ ಪೂಜೆ ಮಾಡಾಕತ್ತಾರಲ್ಲ ವೀರೇಶಣ್ಣ, ಎಲ್ಲ ಮುಗ್ದೈತಿ, ಮುಗಿದಪ್ಪ ಎಲ್ಲ. ಹ್ಮ್ ಹಾಯ್ ಮಚ್ಚಿ.
ಹಾಯ್ ಮಚ್ಚಿ.
ಆರಾಮ?
ಆರಾಮ.
ಏನಾರು ತಗೊಂತೀಯ? ಬೇಡ. ಕಲ್ಗಲ್ಲಿ ಎತ್ತಾಕ್ಬಿಡ್ತೀನಿ ಶಂಟ.
ನೋಡಲ್ಲ, ಈ ವರ್ಷ ದಸರಾ ಇತ್ತಮ್ಮ.
ಎಷ್ಟ್ ಏ ಒಂದ್ ಫೋನ್ ನೋಡಿ, ಇವಾಗ ನಾವು ನಮ್ಮ ಮೇನ್ ಬ್ರಾಂಚ್ ಹೋಗ್ತಾ ಇದೀವಿ. ಎಲ್ಲ ಹಿಂದೊಂದ್ ಕ್ಯಾಬು ಮುಂದೊಂದ್ ಕ್ಯಾಬ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಗ್ತಾ ಇದೀವಿ. ಅಲ್ಲಿ ಏನಾಗುತ್ತೆ ಅಂತ ತೋರಿಸ್ತೀನಿ. ಮೇನ್ ಬ್ರಾಂಚ್ ಅಲ್ಲಿ ಇದು ಸಬ್ ಬ್ರಾಂಚ್, ನಾವು ಕೆಲಸ ಮಾಡೋ ಸಬ್ ಬ್ರಾಂಚ್, ಇದು ಮೇನ್ ಬ್ರಾಂಚ್. ಹೋಗೋಣ ಎಲ್ಲಾರು. ಹಾಯ್ ಮಾಡಿ ಎಲ್ಲರೂ. Okay, let's go. ಇವಾಗ ಎಷ್ಟು ಗಂಟೆ ಆಗ್ಬೋದು? ನಮ್ ಸೀನಿಯರ್ ಕೇಳೋಣ ಎಷ್ಟು ಗಂಟೆ ಆಗುತ್ತೆ. ಅಣ್ಣ, ಎಷ್ಟು ಗಂಟೆ ಆಗ್ಬೋದು? ಏ ನೋಡೋಣ.
ಎಲ್ಲರೂ ಸೈಲೆಂಟ್ ಇರಪ್ಪ. ಒಂದ್ ಸಾಂಗ್ ಸೈಲೆಂಟ್ ಇರಿ. ರೆಡಿ ಒನ್ ಟೂ ತ್ರೀ. ಹಾ, ಸರಿಯಾಗಿ ಅಂತೀರಲ್ಲ. ಜ ಜ ಜ ಜ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಐತೆ ಹಂಗಾರೆ. ಹಾ, ಜ ಜ ಜ ಜ. ಹಲೋ, ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸ್ಬೇಕು. ಹಾ? ಕಾಣದಂತೆ ಆಡುವ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಲೋ, ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಸೈಡ್ ಬನ್ನಿ. ಓಯ್ ವಯಸ್ಸಾಯ್ತು, ಹಲೋ ಸೈಡ್ ಬರ್ರಪ್ಪ.
ಏನಂತ? ಶೌತಿಕೆ ಶೌತಿಕೆ.
ನಮ್ ಕಂಪ್ನಿ ಎಂ ಡಿ ಬರ್ತಾ ಇದ್ರ, ಅದಕ್ಕೋಸ್ಕರ ಇಷ್ಟೊಂದ್ ಜನ ಸೇರೈತೆ. ಈ ಪ್ಲಾಂಟ್ ಎಲ್ಲ ಅದಕ್ಕೋಸ್ಕರ ಅಲ್ಲಿ ಹೋಗಕ್ಕಾಗಲ್ಲ. ಎಲ್ಲ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದೀನಿ. ತೋರಿಸ್ತೀನಿ ನಮ್ಮ ಕಂಪ್ನಿ ಎಂ ಡಿ ಯಾರಂತ ನಿಮ್ಗೆ. ಈ ಕಡೆ ಪ್ಲಾಂಟ್ ಸೆವೆನ್, ಪ್ಲಾಂಟ್ ಸೆವೆನ್. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿದ್ದ ಈ ಕಡೆಗೆ ಪ್ಲಾಂಟ್ ಸೆವೆನ್ ಎ ಇದೆ, ಇಲ್ಲಿದ್ದ ಈ ಕಡೆಗೆ ಪ್ಲಾಂಟ್ ಸೆವೆನ್ ಇದೆ. ಆ first welcome with plant seven ಹುಡುಗರು, ನೆಕ್ಸ್ಟ್ ನಮ್ದು ಪ್ಲಾಂಟ್ ಸೆವೆನ್ ನೋಡಿ ನಮ್ದೇ ಜೋರಿದೆ ಎಲ್ಲರಿಗೂ, ಅವ್ರಿಗಿಂತ ನಮ್ದೇ ಜೋರಿದೆ.
ಇಲ್ಲ. ಯಾ- ಯಾರಂತ ನನಗೆ ಗೊತ್ತಿಲ್ಲ. ನಮ್ ಕಂಪ್ನಿ ಎಂಡಿ ಬಿಟ್ರೆ ಯಾರು ಗೊತ್ತಿಲ್ಲ ನನಗೆ.
ಇಲ್ಲಿ ಯಾರೋ ಗೊತ್ತಿಲ್ಲ ಅಂತೆ.
ನೋಡಿ, ಆಲ್ಮೋಸ್ಟ್ ಈಗ ಪೂಜೆ ಮಾಡ್ತಿದಾರೆ. ಪೂಜೆ ಮುಗಿಸ್ಕೊಂಡು ನೋಡಿ ಮಂತ್ರ ಸ್ಟಾರ್ಟ್ ಮಾಡಿದಾರೆ. ಆಲ್ಮೋಸ್ಟ್ ಆಲ್ರೆಡಿ ಪೂಜೆ ಮಾಡ್ತಾವ್ರಿಗೆ. ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಒಂದು ಪೆನ್ಷನ್ ಮುಗಿಸ್ಕೊಂಡು ಆಮೇಲೆ ಸ್ವೀಟ್ ಬಾಕ್ಸ್ ಮನೆಗೆ ಹೋಗೋದು ಇಷ್ಟೇ. ಏನಿಲ್ಲ, ಪ್ಲಾಂಟ್ ಏನಾಗುತ್ತೆ ಅನ್ನೋದು ಏನಿಲ್ಲ ಇಲ್ಲಿ.
ಎಲ್ಲ ವೈರು ಸೇರಿಸ್ತಾರೆ, ಎಲ್ಲರೂ ಬಿಟ್ಟು.
ಹಾ. ಅಷ್ಟೇ ಎಲ್ಲ ಇನ್ನು ಆಲ್ಮೋಸ್ಟ್ ಎಲ್ಲ ಮುಗಿತಾ ಇದೆ ಅಂತ ಅನ್ಕೊಂಡೆ, ಬಟ್ ಇದು ಮುಗಿತಾ ಇಲ್ಲ. ಇನ್ನೂ ಕೂಡ ಪೂಜೆ ಗೀಜೆ ಮಾಡ್ತಾವ್ರೆ, ಇನ್ನೂ ಪೂಜೆ ಮಾಡ್ತಾರೆ ಗೈಸ್. ಎಷ್ಟೊತ್ತು ಪೂಜೆ ಮಾಡ್ತಾರಂತ ನನಗೂ ಕೂಡ ಗೊತ್ತಿಲ್ಲ. ಇನ್ನು ಪೂಜೆ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನಾಗುತ್ತೆ ಅಂತ ಮಂಗಳಾರತಿ ಕೂಡ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮುಗಿತಾ ಅಂತ.
But in, in the meantime, please put in your efforts how to improve your productivity, reduce cost. ಎಲ್ಲ ನೋಡ್ಕೊಂಡು ಇಂಜಿನಿಯರಿಂಗ್ ಕೆಲಸ ಸ್ವಲ್ಪ ಜಾಸ್ತಿ ಮಾಡಿ. So all the very best.
ದಯಮಾಡಿ ನೀವು ಉಳಿದಿರ್ತಕ್ಕಂಥವರೆಲ್ಲ ಸ್ಟೇಜ್ ಮುಂಭಾಗಕ್ಕೆ ಬರ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಮುಗೀತು ಅನ್ಸುತ್ತೆ ಆಲ್ಮೋಸ್ಟ್ ಎಲ್ಲ. ಹೋದ್ರು ಅವರು, ನಮ್ಮ ಎಮ್ ಡಿ ಹೋದ್ರು. ಈ ಪೂಜೆ ನಮಗೆ ಇಲ್ಲಿ ಯಾವ ತರ ಮಾಡಿದ್ರು ಅಲ್ಲಿ ನೋಡಿದ್ರಲ್ಲ, ಈಗ ಅಲ್ಲಿ ಇಲ್ಲಿ ಏನ್ ಮಾಡಿದಾರೆ?
ಮತ್ತೆಲ್ರತ್ತ ಹೋಗ್ತಾ ಇದ್ರಿ ನಾವು. ಬನ್ನಿ, ಎಲ್ಲ ಸ್ಟೇಜ್ ಬನ್ನಿ. ಮತ್ತೆ ಕರಿಬೇಕಾ? ಬಂದ್ ಬಂದ್ ನಿಮ್ಮನ್ನ ಆಮೇಲೆ ತಕೊಂತ್ರಿ. ಬನ್ನಿ, ಫೋಟೋ ಒಂದ್ ಅರ್ಧ ಗಂಟೆ ಹೇಳ್ಬಿಟ್ಟು ಎಲ್ಲ ಹಿಂಗ್ ಹೋಗ್ಬಿಟ್ರೆ. ನಡ್ರಿ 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 ಮಗ. ಏ, ಆಮೇಲೆ ತಕೊಂತ್ರಿ.
ಹರೀಶ್ ಸರ್ ಅಂತ ಒಳ್ಳೆ ಕ್ಲೋಸ್ ಫ್ರೆಂಡ್, ಹಾಗೆ ನನ್ನ ಸಪೋರ್ಟರ್ಸ್ ಅಂದ್ರೆ ಇವರೇ ಹೇಳ್ಬೋದು ಪ್ಲಾಂಟ್ ಸೆವೆನ್ ಅಲ್ಲಿ.
ಏ ತಲೆ ತಲೆ.
ಸ್ವಾಗತ ಪೂರ್ವ
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಾದ ನಮ್ಮ
ಸೊ ಎಲ್ಲರಿಗೂ ಮತ್ತೊಮ್ಮೆ ದಸರಾ
ಮೈಕ್ ಆನ್ ಆಗಿದೆ ಈಗ, ಮೈಕ್ ಆನ್ ಆಗ್ಯದ ಈಗ ಮೈಕ್.
ಸಂಸ್ಥೆಗೆ ಒಳಿತಾಗಿದೆ.
ನೋಡಿ, ನಮ್ ಕಂಪ್ನಿಯಲ್ಲಿ ನಾಯಿ ಕೂಡ ಸಾಕ್ತಾರೆ. ಯಾರ ಹೆಚ್ಚಿಗೆ ಏನಾರ ಕಳ್ತನ ಗಿಳ್ತನ ಮಾಡಕ್ ಬಂದ್ರೆ ಬಿಡ್ತಾರೆ. ಇನ್ನು ಪ್ರಶಸ್ತಿಗಳು ಬಂದಿರೋದು. ಆಲ್ಮೋಸ್ಟ್ ನಾವು ಕ್ರಿಕೆಟ್ ಆಡಿದ ಮೇನ್ ಕಪ್ ಇಲ್ಲಿದೆ. ಅದಷ್ಟು ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನಾಗುತ್ತೆ ಅಂತ ತೋರಿಸ್ತೀನಿ ನಿಮ್ ಮುಂದ್ಗಡೆಗೆ. ಬನ್ನಿ ಹೋಗೋಣ. ಖಾಲಿ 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 ಖಾಲಿ. ಸ್ವೀಟ್ ಬಾಕ್ಸ್ ಇಸ್ಕೊಂಡವ್ರು ಎಲ್ಲರೂ. ನಾವು ಇಲ್ಲೇ ಇದೀವಿ. ಅಲ್ಲಿ ನೋಡ್ಬೇಕು, ನಿಮಗೆ ಕಿವಿ ಕಿವಿ ಎಷ್ಟಿರುತ್ತೆ ಅಂತ ನಿಮಗೆ ಕೂಡ ತೋರಿಸ್ತೀನಿ. ನಮ್ಮ ಅಣ್ಣನ್ ಕೈಕಂತ ಇಲ್ಲೇ ನಿಂತ್ಕೊಂಡೆ ನಾನು. ಅಲ್ಲಿ ಆಲ್ಮೋಸ್ಟ್ ಕ್ಯೂ ನಿಂತಿದೆ ಇವಾಗ. ಅಲ್ಲಿ ಹೋಗಿ ಇಸ್ಕೊಳೋದಂದ್ರೆ ದೊಡ್ಡ ಫಜೀತಿ ಇವಾಗ. ನೋಡ್ತಿದ್ದೀರಲ್ಲ, ಇಷ್ಟ ಜನ ನಿಂತಿದ್ದಾರೆ. ಇಷ್ಟ ಜನ ನಾವು ಸ್ವೀಟ್ ಇಸ್ಕೊಂಡು ಹೋಗೋದು ನೋಡಿ.
ಇಷ್ಟ ಜನ ಭಾಷೆ ಹೇಳ್ತಿದಾರ, ಅಲ್ಲೇ ಹೋಗಿ ಅಂತಂದೆ. ಹೋಗಕ್ಕಾಗಲ್ಲ. ಇದಕ್ಕೆ ಇಲ್ಲೇ ಹೋಗ್ಬಿಡಿ ಅಂತಂದು ಹೇಳ್ತಿದೀವಿ, ಕಳಿಸ್ತಾ ಇಲ್ಲ.
ಗಾಯ್ಸ್, ಎಲ್ಲರೂ ಸ್ವೀಟ್ ಬಾಕ್ಸ್ ಮುಗ್ಸ್ಕೊಂಡ್ವಿ, ಮನೆಗೆ ಹೊಂಟಿದ್ದೀವಿ, ಕ್ಯಾಬಲ್ಲಿ ಹೊಂಟಿದ್ವಿ. ಹಾಯ್ ಮಾಡಿ ಗಾಯ್ಸ್.
ಮತ್ತೆ ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರೆಯಕ್ ಹೋಗ್ಬೇಡಿ. ಬಾಯ್ ಬಾಯ್.